ತನುವು ನಿನ್ನದು, ಮನವು ನಿನ್ನದು, ತನುವು ನಿನ್ನದು, ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು. ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು, ಮನವು ನಿನ್ನದು.
ಓಂ ಶಾಂತಿ. ಮುರಳಿಯ ದಿನಾಂಕ 28-12-2023. ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ದಾನವನ್ನು ಸದಾ ಯೋಗ್ಯರಿಗೆ ಕೊಡಬೇಕು. ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಕೇಳುವ ಸಮಯದಲ್ಲಿ ಅವರ ವೃತ್ತಿಯು ಎಲ್ಲಿ ಹೋಗುತ್ತದೆ ಎಂದು ಪ್ರತಿಯೊಬ್ಬರ ನಾಡಿಯನ್ನು ನೋಡಬೇಕು. ಗೀತೆ: ಧೈರ್ಯ ತಾಳು ಮಾನವನೇ, ದುಃಖದ ದಿನಗಳು ಹೋಗಿ ಸುಖದ ದಿನಗಳು ಬರಲಿದೆ. ಓಂ ಶಾಂತಿ. ಗೀತೆಯನ್ನು ಕೇಳುತ್ತಿದ್ದಂತೆಯೇ ಮಕ್ಕಳಿಗೆ ಖುಷಿಯ ನಶೆ ಏರಬೇಕು. ಏಕೆಂದರೆ ಜಗತ್ತಿನಲ್ಲಿ ದುಃಖ ಇದ್ದೇ ಇದೆ. ಮನುಷ್ಯರೆಲ್ಲರೂ ನಾಸ್ತಿಕರು, ಅರ್ಥಾತ್ ಶಿವತಂದೆಯನ್ನು ತಿಳಿದುಕೊಂಡಿಲ್ಲ. ಈಗ ತಾವು ನಾಸ್ತಿಕರಿಂದ ಆಸ್ತಿಕರಾಗುತ್ತಿದ್ದೀರಿ. ನಮ್ಮ ಸುಖದ ದಿನಗಳು ಬರುತ್ತಿವೆ ಎಂಬುದು ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಎಲ್ಲಿಗೆ ಹೋದರೂ ತಾವು ಮೊಟ್ಟ ಮೊದಲು ಬ್ರಹ್ಮಕುಮಾರ ಕುಮಾರಿ ಎಂದು ಏಕೆ ಹೇಳಲಾಗುತ್ತದೆ ಎಂಬ ತಮ್ಮ ಪರಿಚಯವನ್ನು ಕೊಡಿ. ಬ್ರಹ್ಮ ಪ್ರಜಾಪಿತನಾಗಿದ್ದಾರೆ, ಶಿವನ ಮಗನಾಗಿದ್ದಾರೆ. ಸರ್ವಶ್ರೇಷ್ಠನೆಂದು ಆ ನಿರಾಕಾರನಿಗೆ ಹೇಳಲಾಗುತ್ತದೆ ಅಂದಾಗ ಬ್ರಹ್ಮ, ವಿಷ್ಣು, ಶಂಕರರು ಅವರ ಮಕ್ಕಳಾಗಿದ್ದಾರೆ. ವಿಷ್ಣು ಹಾಗೂ ಶಂಕರನಿಗೆ ಎಂದಿಗೂ ಪ್ರಜಾಪಿತ ಎಂದು ಹೇಳುವುದಿಲ್ಲ. ಪ್ರಜಾಪಿತ ಬ್ರಹ್ಮ ಎಲ್ಲಿದ್ದಾರೆ ಎಂಬ ಮಾತನ್ನು ಚೆನ್ನಾಗಿ ಧಾರಣೆ ಮಾಡಿ. ಲಕ್ಷ್ಮೀನಾರಾಯಣ, ರಾಧಾಕೃಷ್ಣರಿಗೆ ಪ್ರಜಾಪಿತ ಎಂದು ಹೇಳೋದಿಲ್ಲ. ಪ್ರಜಾಪಿತ ಬ್ರಹ್ಮ ಎಂಬ ಹೆಸರು ಪ್ರಸಿದ್ಧವಾಗಿದೆ. ಇವರು ಪ್ರಜಾಪಿತ ಸಾಕಾರದಲ್ಲಿದ್ದಾರೆ. ಸ್ವರ್ಗದ ರಚಯಿತನಂತೂ ಪರಮಪಿತ ಪರಮಾತ್ಮ ಶಿವನಾಗಿದ್ದಾರೆ. ಬ್ರಹ್ಮ ಸ್ವರ್ಗದ ರಚಯಿತನಲ್ಲ.
ನಿರಾಕಾರ ಪರಮಾತ್ಮನೇ ಬಂದು ಪ್ರಜಾಪಿತ ಬ್ರಹ್ಮಾರವರ ಮೂಲಕ ಸ್ವರ್ಗವನ್ನು ರಚನೆ ಮಾಡುತ್ತಾರೆ. ನಾವು ಅವರ ಅನೇಕ ಮಕ್ಕಳಿದ್ದೇವೆ. ಆತ್ಮರು ಪರಮಪಿತ ಶಿವನ ಸಂತಾನರಾಗಿದ್ದಾರೆ ಅಂದಾಗ ತಿಳಿಸಲು ಒಳ್ಳೆಯ ವಿಧಿ ಇರಬೇಕು. ನಮಗೆ ಅವರು ರಾಜಯೋಗವನ್ನು ಕಲಿಸುತ್ತಾರೆ ಎಂದು ಹೇಳಿ ಬ್ರಹ್ಮಾರವರ ಮೂಲಕ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಆಗ ಮೊದಲು ಇದನ್ನು ಬ್ರಹ್ಮಾರವರು ಕೇಳಿಸಿಕೊಳ್ಳುತ್ತಾರೆ, ಜಗದಂಬಾರವರೂ ಸಹ ಕೇಳಿಸಿಕೊಳ್ಳುತ್ತಾರೆ. ನಾವೆಲ್ಲರೂ ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೇವೆ. ಕನ್ಯೆಯು 21 ಕುಲದ ಉದ್ಧಾರ ಮಾಡುತ್ತಾರೆ, 21 ಜನ್ಮ ಸುಖ ಕೊಡುತ್ತಾರೆ. ನಾವು ಪರಮಪಿತ ಪರಮಾತ್ಮನಿಂದ 21 ಜನ್ಮ ಸತ್ಯಯುಗ ತ್ರೇತಾಯುಗದಲ್ಲಿ ಸುಖ ಪಡೆಯಲು ಆಸ್ತಿ ಪಡೆಯುತ್ತೇವೆ. ಅವಶ್ಯವಾಗಿ ಸತ್ಯಯುಗ ತ್ರೇತಾಯುಗದಲ್ಲಿ ಭಾರತವು ಸುಖಿಯಾಗಿತ್ತು, ಪವಿತ್ರವಾಗಿತ್ತು. ಅಂದ ಮೇಲೆ ಶಿವತಂದೆ ನಮ್ಮ ತಂದೆಯಾಗಿದ್ದಾರೆ, ಬ್ರಹ್ಮ ತಂದೆ ನಮ್ಮ ಅಣ್ಣನಾಗಿದ್ದಾರೆ. ಈಗ ಯಾರ ಬಳಿ ಇಷ್ಟೊಂದು ಮಕ್ಕಳಿದ್ದಾರೆಯೋ ಅವರಿಗಂತೂ ಯಾವುದೇ ಚಿಂತೆ ಇಲ್ಲ. ಅವರಿಗೆ ಎಷ್ಟೊಂದು ಮಕ್ಕಳಿದ್ದಾರೆ. ನಮಗೆ ಬ್ರಹ್ಮಾರವರ ಮೂಲಕ ಶಿವತಂದೆಯು ರಾಜಯೋಗವನ್ನು ಕಲಿಸುತ್ತಾರೆ. ಆ ಬೇಹದ್ದಿನ ತಂದೆಯಿಂದ ನಮಗೆ ಬೇಹದ್ದಿನ ಆಸ್ತಿಯು ಸಿಗುತ್ತದೆ. ಪೂರ್ಣ ಜಗತ್ತು ಪತಿತವಾಗಿದೆ. ಅದನ್ನು ಒಬ್ಬ ತಂದೆಯೇ ಪಾವನವನ್ನಾಗಿ ಮಾಡುತ್ತಾರೆ. ಹಳೆಯ ಪ್ರಪಂಚವನ್ನು ಪರಿವರ್ತನೆ ಮಾಡುವವರು ಸ್ವರ್ಗದ ರಚಯಿತ ಆ ಸದ್ಗುರು ಸರ್ವರ ಸದ್ಗತಿದಾತ ಆಗಿದ್ದಾರೆ. ಹೊಸ ಪ್ರಪಂಚದಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯವಿರುತ್ತದೆ. ಭಾರತದಲ್ಲಿ ಯಾವ ದೇವಿ ದೇವತೆಗಳ ರಾಜ್ಯವಿತ್ತೋ ಆ ದೇವತೆಗಳೇ 84 ಜನ್ಮಗಳನ್ನು ಪಡೆಯುತ್ತಾರೆ. ಮತ್ತೆ ವರ್ಣಗಳನ್ನೂ ಸಹ ಹೇಳಬೇಕು. ಮೊದಲೇ ಸಮಯವನ್ನು ತೆಗೆದುಕೊಳ್ಳಬೇಕು. ಈ ಮಾತುಗಳನ್ನು ಮನಸ್ಸಿಟ್ಟು ಚೆನ್ನಾಗಿ ಕೇಳಬೇಕೆಂದು ಹೇಳಬೇಕು. ಬುದ್ಧಿಯನ್ನು ಅಲೆದಾಡಿಸಬೇಡಿ. ಸಹೋದರಿ ಅಥವಾ ಸಹೋದರರೇ, ತಾವೆಲ್ಲರೂ ವಾಸ್ತವದಲ್ಲಿ ಶಿವನ ಸಂತಾನರಾಗಿದ್ದೀರಿ. ಪ್ರಜಾಪಿತ ಬ್ರಹ್ಮಾರವರು ಪೂರ್ಣ ವಂಶದ ಮುಖ್ಯಸ್ಥರಾಗಿದ್ದಾರೆ. ನಾವು ಬ್ರಹ್ಮಮುಖ ವಂಶಾವಳಿ ಬ್ರಾಹ್ಮಣರು ಅವರಿಂದ ಆಸ್ತಿಯನ್ನು ಪಡೆಯುತ್ತಿದ್ದೇವೆ. ಯೋಗಬಲದಿಂದ ವಿಶ್ವದ ರಾಜ್ಯಭಾಗ್ಯವನ್ನು ಪಡೆಯುತ್ತೇವೆ, ಬಾಹುಬಲದಿಂದಲ್ಲ. ನಾವು ಮನೆ ಮಠವನ್ನು ಬಿಡುವುದಿಲ್ಲ. ನಾವು ನಮ್ಮ ಮನೆಯಲ್ಲೇ ಇರುತ್ತೇವೆ. ಇದು ಮನುಷ್ಯರಿಂದ ದೇವತೆಗಳಾಗುವಂತಹ ಶಾಲೆಯಾಗಿದೆ.
ಯಾವುದೇ ಮನುಷ್ಯರು ದೇವತೆಗಳನ್ನಾಗಿ ಮಾಡಲು ಸಾಧ್ಯವಿಲ್ಲ. ಈ ಪ್ರಪಂಚವೇ ಪತಿತವಾಗಿದೆ. ನೀರಿನ ಗಂಗೆಯಂತೂ ಪತಿತ ಪಾವನಿಯಲ್ಲ. ಪದೇ ಪದೇ ಅದರಲ್ಲಿ ಸ್ನಾನ ಮಾಡಲು ಹೋಗುತ್ತಾರೆ, ಆದರೂ ಪಾವನರಾಗುವುದೇ ಇಲ್ಲ. ಹಾಗೆಯೇ ರಾವಣನ ಉದಾಹರಣೆಯೂ ಇದೆ. ರಾವಣನನ್ನು ಪದೇ ಪದೇ ಸುಡುತ್ತಿರುತ್ತಾರೆ, ಆದರೆ ಅವನು ಸಾಯುವುದೇ ಇಲ್ಲ. ಈ ರಾವಣನಿರುವಂತಹ ಚಿತ್ರವನ್ನೂ ಸಹ ದೊಡ್ಡ ಸ್ಥಳಗಳಿಗೆ ತೆಗೆದುಕೊಂಡು ಹೋಗಿ ಮತ್ತು ಆಲ್ಬಮ್ ತೆಗೆದುಕೊಂಡು ಹೋಗಿ ಹೇಳಿ, ನೋಡಿ, ಇವರೆಲ್ಲರೂ ಮಕ್ಕಳು ಪವಿತ್ರರಾಗಿರುವಂತಹ ಪ್ರತಿಜ್ಞೆಯನ್ನು ಮಾಡಿದ್ದಾರೆ. ವಾಸ್ತವದಲ್ಲಿ ಎಲ್ಲರೂ ಬ್ರಹ್ಮನ ಮಕ್ಕಳು. ಪ್ರಜಾಪಿತ ಬ್ರಹ್ಮಾರವರು ವಂಶಾವಳಿಯ ಹಿರಿಯರಾಗಿದ್ದಾರೆ. ಈ ಸಮಯದಲ್ಲಿ ಪ್ರತ್ಯಕ್ಷವಾಗಿ ನಾವು ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೇವೆ. ನೀವು ಸಹ ಆಗಿದ್ದೀರಿ, ಆದರೆ ತಾವು ಗುರುತಿಸಿಲ್ಲ. ಈಗ ಪ್ರಪಂಚದಲ್ಲಿ ಯಾರೂ ಸಹ ಸತ್ಯ ಬ್ರಾಹ್ಮಣರಿಲ್ಲ. ನಾವು ಸತ್ಯ ಬ್ರಾಹ್ಮಣರಾಗಿದ್ದೇವೆ. ನಾವೇ ರಾಜ್ಯವನ್ನೂ ಸಹ ಪಡೆಯುತ್ತೇವೆ. ಇದು ಬ್ರಾಹ್ಮಣರ ವಂಶವಾಗಿದೆ. ಬ್ರಾಹ್ಮಣರೇ ಶಿಖೆಯಾಗಿದ್ದಾರೆ. ಕೃಷ್ಣ ಭಗವಂತನಲ್ಲ ಎಂಬುದನ್ನು ಮಕ್ಕಳಿಗೆ ತಿಳಿಸಲಾಗಿದೆ. ಕೃಷ್ಣನು ಪೂರ್ಣ 84 ಜನ್ಮಗಳನ್ನು ಪಡೆಯುತ್ತಾನೆ. 84 ಜನ್ಮಗಳು ಪೂರ್ಣವಾಗುತ್ತಿದ್ದಂತೆಯೇ ಮತ್ತೆ ದೇವತೆಯಾಗಬೇಕು ಅಂದಾಗ ಯಾರು ಮಾಡುತ್ತಾರೆ? ಶಿವತಂದೆಯೇ ಮಾಡುತ್ತಾರೆ. ನಾವು ಅವರಿಂದ ರಾಜಯೋಗವನ್ನು ಕಲಿಯುತ್ತಿದ್ದೇವೆ. ಏಕ್ ಓಂಕಾರ ಎನ್ನುವುದು ಅವರ ಮಹಿಮೆಯಾಗಿದೆ. ಅವರು ನಿರಾಕಾರ ನಿರಹಂಕಾರಿಯಾಗಿದ್ದಾರೆ. ಶಿವತಂದೆನೇ ಬಂದು ಸರ್ವಿಸ್ ಮಾಡಬೇಕಾಗುತ್ತದೆ. ಪತಿತ ಪ್ರಪಂಚ, ಪತಿತ ಶರೀರದಲ್ಲಿ ತಂದೆ ಬರುತ್ತಾರೆ. ಈಗ ಅದೇ ಗೀತಾ ಧಾರಾವಾಹಿಯು ಪುನರಾವರ್ತನೆಯಾಗುತ್ತಿದೆ. ಮಹಾಭಾರತದ ಯುದ್ಧವಾಗಿತ್ತು. ಎಲ್ಲರೂ ಸೊಳ್ಳೆಗಳ ಸಮಾನ ಹೋಗಿದ್ದರು. ಈಗ ಮತ್ತೆ ಅದೇ ಸಮಯವಾಗಿದೆ. ಪರಮಪಿತ ಪರಮಾತ್ಮ ಶಿವ ಭಗವಾನುವಾಚವಾಗಿದೆ. ಅವರು ರಚಯಿತನಾಗಿದ್ದಾರೆ. ಸ್ವರ್ಗದಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಸೃಷ್ಟಿಯನ್ನು ಸತೋಪ್ರಧಾನವನ್ನಾಗಿ ಮಾಡುವುದು ತಂದೆಯದೇ ಕರ್ತವ್ಯವಾಗಿದೆ. ನಾವು ಅವರನ್ನು ಬಾಬಾ ಬಾಬಾ ಎನ್ನುತ್ತೇವೆ. ಅವರು ಅವಶ್ಯವಾಗಿ ಬರುತ್ತಾರೆ. ಶಿವರಾತ್ರಿಯೂ ಸಹ ಇದೆ. ಇದರ ಅರ್ಥವನ್ನು ಸಹ ಹೇಳಬೇಕಾಗಿದೆ. ಜ್ಞಾನ ಬಿಂದುಗಳನ್ನು ಬರೆದುಕೊಂಡು ಮತ್ತೆ ಧಾರಣೆ ಮಾಡಬೇಕು. ಬುದ್ಧಿಯಲ್ಲಿಯೂ ಇರಬೇಕು. ಕನ್ಯೆಯರ ಬುದ್ಧಿಯು ಚೆನ್ನಾಗಿರುತ್ತದೆ. ಕುಮಾರಿಯರ ಕಾಲನ್ನು ತೊಳೆಯುತ್ತಾರೆ. ಹಾಗೆ ನೋಡುವುದಾದರೆ ಕುಮಾರ ಕುಮಾರಿಯರಿಬ್ಬರೂ ಪವಿತ್ರರಾಗಿರುತ್ತಾರೆ.
ಆದರೂ ಕುಮಾರಿಯರ ಹೆಸರು ಏಕೆ ಗಾಯನವಾಗುತ್ತದೆ? ಕುಮಾರಿಯರಿಗೆ ಏಕೆ ಇಷ್ಟು ಮಹತ್ವ ಇದೆ? ಏಕೆಂದರೆ ಈಗ ನಿಮ್ಮ ಯಾವ ಹೆಸರಿದೆ? ಕನ್ಯೆಯು 21 ಕುಲದ ಉದ್ಧಾರ ಮಾಡುತ್ತಾರೆ ಎಂದು. ಆ ನಿಮ್ಮ ಮಾನ್ಯತೆಯೇ ನಡೆದು ಬಂದಿದೆ. ನಾವು ಭಾರತದ ಆತ್ಮಿಕ ಸೇವೆಯನ್ನು ಮಾಡುತ್ತೇವೆ. ನಮ್ಮ ಗುರು ಸಹಯೋಗಿ ಪರಮಪಿತ ಪರಮಾತ್ಮ ಶಿವತಂದೆಯಾಗಿದ್ದಾರೆ. ಅವರಿಂದ ನಾವು ಯೋಗ ಬಲದಿಂದ ಶಕ್ತಿಯನ್ನು ಪಡೆಯುತ್ತೇವೆ. ಇದರಿಂದ ನಾವು 21 ಜನ್ಮಗಳು ಸದಾ ಆರೋಗ್ಯವಂತರಾಗಿರುತ್ತೇವೆ. ಇದು ಗ್ಯಾರಂಟಿಯಾಗಿದೆ. ಕಲಿಯುಗದಲ್ಲಿ ಎಲ್ಲರೂ ರೋಗಿಗಳೇ. ಆಯುಸ್ಸೂ ಸಹ ಕಡಿಮೆ ಇದೆ. ಸತ್ಯಯುಗದಲ್ಲಿ ಅಷ್ಟೊಂದು ದೀರ್ಘಾಯಸ್ಸು ಇರುವಂಥವರು ಎಲ್ಲಿಂದ ಬಂದರು? ಈ ರಾಜಯೋಗದಿಂದ ಅಷ್ಟು ದೀರ್ಘಾಯಸ್ಸು ಇರುವಂತಹವರಾಗುತ್ತಾರೆ. ಅಲ್ಲಿ ಅಕಾಲ ಮೃತ್ಯು ಆಗುವುದಿಲ್ಲ. ಒಂದು ಶರೀರವನ್ನು ಬಿಟ್ಟು ಇನ್ನೊಂದು ಪಡೆಯಲಾಗುತ್ತದೆ. ಇದು ಹಳೆಯ ಪೊರೆಯಾಗಿದೆ. ಶಿವತಂದೆಯ ನೆನಪಿನಲ್ಲಿದ್ದು ಈ ದೇಹ ಸಹಿತ ದೇಹದ ಸರ್ವ ಸಂಬಂಧಗಳನ್ನು ಮರೆಯಬೇಕು. ಬುದ್ಧಿಯಿಂದ ನಾವು ಬೇಹದ್ದಿನ ತ್ಯಾಗ ಮಾಡುತ್ತೇವೆ. ನಮ್ಮದು ಬುದ್ಧಿಯೋಗದ ಆತ್ಮಿಕ ಯಾತ್ರೆಯಾಗಿದೆ. ಆ ಶಾರೀರಿಕ ಯಾತ್ರೆಯನ್ನು ಮನುಷ್ಯರು ಕಲಿಸುತ್ತಾರೆ. ಬುದ್ಧಿಯ ಯಾತ್ರೆಯನ್ನು ತಂದೆಯ ವಿನಃ ಬೇರೆ ಯಾರೂ ಕಲಿಸುವುದಿಲ್ಲ, ಕಲಿಸುವವರೂ ಇಲ್ಲ. ಈ ರಾಜಯೋಗವನ್ನು ಕಲಿಯುವವರೇ ಸ್ವರ್ಗದಲ್ಲಿ ಬರುತ್ತಾರೆ. ಈಗ ಮತ್ತೆ ಸಸಿಯನ್ನು ನಾಟಿ ಮಾಡಲಾಗುತ್ತಿದೆ. ನಾವೆಲ್ಲರೂ ಆ ತಂದೆಗೆ ಮಕ್ಕಳಾಗಿದ್ದೇವೆ. ನಾವು ಮಕ್ಕಳಿಗೆ ಶಿವತಂದೆಯಿಂದ ಆಸ್ತಿ ಸಿಗುತ್ತದೆ. ಈ ದಾದಾರವರು ಸಹ ಶಿವತಂದೆಯಿಂದ ಆಸ್ತಿಯನ್ನು ಪಡೆಯುತ್ತಾರೆ. ತಾವೂ ಸಹ ಬೇಹದ್ದಿನ ತಂದೆಯಿಂದ ಆಸ್ತಿಯನ್ನು ಪಡೆಯಿರಿ. ಇದು ಬಹಳ ದೊಡ್ಡ ಆಸ್ಪತ್ರೆಯಾಗಿದೆ. ನಾವು 21 ಜನ್ಮಗಳು ಇನ್ನೆಂದೂ ರೋಗಿಗಳು ಆಗುವುದಿಲ್ಲ. ನಾವು ಭಾರತದ ಸತ್ಯ ಸೇವೆಯನ್ನು ಮಾಡುತ್ತೇವೆ. ಆದ್ದರಿಂದ ಶಿವಶಕ್ತಿ ಸೇನೆ ಎಂದು ಗಾಯನವಿದೆ. ಈಗ ತಂದೆಯು ಹೇಳುತ್ತಾರೆ, ನೆನಪಿನಿಂದ ತಮ್ಮ ವಿಕರ್ಮವನ್ನು ವಿನಾಶ ಮಾಡಿಕೊಂಡರೆ ಆತ್ಮವು ಶುದ್ಧವಾಗುತ್ತದೆ ಹಾಗೂ ಜ್ಞಾನವನ್ನು ಧಾರಣೆ ಮಾಡುವುದರಿಂದ ತಾವು ಚಕ್ರವರ್ತಿ ರಾಜರಾಗುತ್ತೀರಿ. ನಾವು ಪವಿತ್ರರಾದರೆ ಲಕ್ಷ್ಮಿಯನ್ನು ಅಥವಾ ನಾರಾಯಣನನ್ನು ವರಿಸಲು ಸಾಧ್ಯ. ಸರ್ವಗುಣ ಸಂಪನ್ನ ಸಂಪೂರ್ಣ ನಿರ್ವಿಕಾರಿಗಳು ಇಲ್ಲಿಯೇ ಆಗದಿದ್ದರೆ ಲಕ್ಷ್ಮಿಯನ್ನು ಹೇಗೆ ವರಿಸಲು ಸಾಧ್ಯ? ಆದ್ದರಿಂದ ಹೇಳಲಾಗುತ್ತದೆ, ಕನ್ನಡಿಯಲ್ಲಿ ತಮ್ಮನ್ನು ನೋಡಿಕೊಳ್ಳಿ ಎಂದು. ಲಕ್ಷ್ಮೀನಾರಾಯಣರನ್ನು ವರಿಸಲು ಯೋಗ್ಯರಾಗಿದ್ದೇವೆಯೇ ಎಂದು ಕನ್ನಡಿಯಲ್ಲಿ ನೋಡಿಕೊಳ್ಳಿ ಎಂದು ಹೇಳಲಾಗುತ್ತದೆ.
ಪೂರ್ಣ ನಷ್ಟಮೋಹಿಗಳಾಗಲಿಲ್ಲ ಎಂದರೆ ಲಕ್ಷ್ಮಿಯನ್ನು ವರಿಸಲು ಆಗುವುದಿಲ್ಲ. ಮತ್ತೆ ಪ್ರಜೆಗಳಲ್ಲಿ ಹೋಗುತ್ತೀರಿ. ಶಿವತಂದೆಯೂ ಸಹ ಪರಮಧಾಮದಿಂದ ಬರಬೇಕಾಗುತ್ತದೆ. ಅವಶ್ಯವಾಗಿ ಪತಿತ ಪ್ರಪಂಚದಲ್ಲಿ ಬಂದು ಪಾವನ ಮಾಡಿ ಕರೆದುಕೊಂಡು ಹೋಗುತ್ತಾರೆ. ಇಲ್ಲಿ ನಾವು ಬಹಳ ಪತ್ತೆಯನ್ನಿಡುತ್ತೇವೆ, ಅಂದರೆ ವ್ರತವನ್ನಿಡುತ್ತೇವೆ. ನಮ್ಮ ಒಂದು ಕಣ್ಣಿನಲ್ಲಿ ಮಧುರ ಮನೆ ಹಾಗೂ ಇನ್ನೊಂದು ಕಣ್ಣಿನಲ್ಲಿ ಮಧುರ ರಾಜ್ಯವಿದೆ. ನಮ್ಮದು ಪೂರ್ಣ ಪ್ರಪಂಚದ ತ್ಯಾಗವಾಗಿದೆ. ಮನೆ ಗೃಹಸ್ಥದಲ್ಲಿರುತ್ತಾ ಕಮಲಪುಷ್ಪ ಸಮಾನ ಪವಿತ್ರರಾಗಿರುತ್ತೇವೆ. ವೃದ್ಧರು ನಮ್ಮದು ವಾನಪ್ರಸ್ಥ ಸ್ಥಿತಿಯಾಗಿದೆ. ಆದುದರಿಂದ ಮುಕ್ತಿಧಾಮಕ್ಕಾಗಿ ಪುರುಷಾರ್ಥ ಮಾಡೋಣ. ಈ ಸಮಯದಲ್ಲಿ ಎಲ್ಲರದೂ ವಾನಪ್ರಸ್ಥ ಸ್ಥಿತಿಯಾಗಿದೆ. ತಂದೆಯಿಂದ ಆಸ್ತಿಯನ್ನು ಪಡೆಯಲು ಪ್ರತಿಯೊಬ್ಬರಿಗೂ ಅಧಿಕಾರವಿದೆ. ದುಃಖಧಾಮವನ್ನು ಮರೆಯಬೇಕಾಗಿದೆ. ಇದು ಬುದ್ಧಿಯಿಂದ ಮಾಡುವ ತ್ಯಾಗವಾಗಿದೆ. ನಾವು ಹಳೆಯ ಪ್ರಪಂಚವನ್ನು ಬುದ್ಧಿಯಿಂದ ಮರೆತು ಹೊಸ ಪ್ರಪಂಚವನ್ನು ನೆನಪು ಮಾಡುತ್ತೇವೆ. ನಂತರ ಅಂತಿಮತಿ ಸೋಗತಿಯಾಗುತ್ತದೆ. ಇದು ಎಲ್ಲದಕ್ಕಿಂತ ದೊಡ್ಡ ಈಶ್ವರೀಯ ವಿಶ್ವವಿದ್ಯಾಲಯವಾಗಿದೆ. ಭಗವಾನುವಾಚ, ನಾನು ರಾಜಯೋಗವನ್ನು ಕಲಿಸಿ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತೇನೆ. ಈ ರೀತಿ ತಿಳಿಸಬೇಕು. ನಾವೇನು ಹೇಳುತ್ತೇವೆಯೋ ಅದನ್ನು ನೀವು ಕೇಳಿ. ಮಧ್ಯದಲ್ಲಿ ಪ್ರಶ್ನೆಯನ್ನು ಕೇಳುವುದರಿಂದ ಆ ಪ್ರಭಾವವು ತುಂಡಾಗುತ್ತದೆ. ನಾವು ನಿಮಗೆ ಪೂರ್ಣ ಸೃಷ್ಟಿಚಕ್ರದ ರಹಸ್ಯವನ್ನು ಹೇಳುತ್ತೇವೆ. ನಾಟಕದಲ್ಲಿ ಶಿವತಂದೆಯ ಪಾತ್ರವೇನು? ಲಕ್ಷ್ಮೀನಾರಾಯಣ ಯಾರು? ನಾವು ಅವರ ಜೀವನ ಕಥೆಯನ್ನು ಹೇಳುತ್ತೇವೆ ಎಂದು ಹೇಳಿ. ಪ್ರತಿಯೊಬ್ಬರ ನಾಡಿಯನ್ನು ನೋಡಬೇಕು. ಸರಿಯಾಗಿ ಕೇಳುತ್ತಿದ್ದಾರೆಯೇ ಎಂದು ಆ ಸಮಯದಲ್ಲಿ ಅವರ ವೃತ್ತಿಯನ್ನು ನೋಡಬೇಕು. ಕಾದ ಕಾವಲಿಯಂತೆ ಕುಳಿತಿಲ್ಲ ತಾನೆ, ಅಲ್ಲಿ ಇಲ್ಲಿ ನೋಡುವುದಿಲ್ಲವೇ ಎಂದು ನೋಡುತ್ತಿರಬೇಕು. ಇಲ್ಲಿ ತಂದೆಯೂ ಸಹ ಯಾರು ತಲೆದೂಗುತ್ತಾರೆಂದು ನೋಡುತ್ತಾರೆ. ಇದು ಜ್ಞಾನದ ನರ್ತನವಾಗಿದೆ. ಆ ಶಾಲೆಯಂತೂ ಚಿಕ್ಕದಾಗಿರುತ್ತದೆ. ಅಲ್ಲಿ ಶಿಕ್ಷಕರು ಚೆನ್ನಾಗಿ ನೋಡಿ ನಂಬರ್ವಾರ್ ಕುಳ್ಳಿರಿಸಬಹುದು. ಇಲ್ಲಿ ಅನೇಕರಿದ್ದಾರೆ. ಆದ್ದರಿಂದ ನಂಬರ್ವಾರಾಗಿ ಕೂರಿಸಲು ಸಾಧ್ಯವಿಲ್ಲ. ಅಂದಾಗ ನೋಡಬೇಕು, ಯಾರ ಬುದ್ಧಿಯೂ ಎಲ್ಲಿಯೂ ಹೋಗುತ್ತಿಲ್ಲ ತಾನೆ, ಮುಗುಳ್ನಗುತ್ತಿದ್ದಾರೆಯೇ, ಖುಷಿಯ ನಶೆ ಏರುತ್ತದೆಯೇ, ಗಮನ ಕೊಟ್ಟು ಕೇಳುತ್ತಾರೆಯೇ ಎಂದು ನೋಡುತ್ತಿರಬೇಕು. ದಾನವನ್ನು ಸದಾ ಪಾತ್ರರಿಗೆ ಕೊಡಬೇಕು.
ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ನಾಡಿಯನ್ನು ನೋಡುವುದಕ್ಕೂ ಸಹ ಬುದ್ಧಿವಂತಿಕೆ ಬೇಕು. ಮನುಷ್ಯರು ಭಯಪಡುತ್ತಾರೆ. ಅದರಲ್ಲಿಯೂ ಸಿಂಧಿಗಳು ಈ ಬಿಕೆಗಳ ಅಂದರೆ ಬ್ರಹ್ಮಕುಮಾರ ಕುಮಾರಿಯರ ಜಾದು ತಾಗಬಾರದು ಎಂದು ತಿಳಿದುಕೊಳ್ಳುತ್ತಾರೆ. ಆದ್ದರಿಂದ ಸಮ್ಮುಖದಲ್ಲಿ ನೋಡುವುದೇ ಇಲ್ಲ. ಶಿವತಂದೆಯು ತಿಳಿಸುತ್ತಾರೆ, ತಾವು ಬ್ರಾಹ್ಮಣರೇ ತ್ರಿಕಾಲದರ್ಶಿಗಳಾಗುತ್ತೀರಿ, ಮತ್ತೆ ವರ್ಣಗಳ ರಹಸ್ಯವನ್ನೂ ಸಹ ತಿಳಿದುಕೊಳ್ಳುವುದಾಗಿದೆ. ನಾವೇ ಅವರು ಎಂಬುದರ ಅರ್ಥವನ್ನೂ ಸಹ ತಿಳಿಸಬೇಕು. ನಾನಾತ್ಮನೇ ಪರಮಾತ್ಮನೆಂದು ಹೇಳುವುದು ತಪ್ಪಾಗಿದೆ. ಕೆಲವರು ಬ್ರಹ್ಮತತ್ವವನ್ನು ಒಪ್ಪುತ್ತಾರೆ, ಅಹಂ ಬ್ರಹ್ಮಾಸ್ಮಿ ಎಂದು ಹೇಳುತ್ತಾರೆ. ಮಾಯೆಯು ಪಂಚವಿಕಾರವಾಗಿದೆ. ನಾವು ಬ್ರಹ್ಮತತ್ವವನ್ನು ಒಪ್ಪುತ್ತೇವೆ ಎಂದು ಹೇಳುತ್ತಾರೆ. ಅದು ನಮ್ಮೆಲ್ಲರ ನಿವಾಸ ಸ್ಥಾನವಾಗಿದೆ. ಹೇಗೆ ಹಿಂದೂಸ್ತಾನದಲ್ಲಿರುವವರು ನಮ್ಮ ಧರ್ಮ ಹಿಂದೂ ಎಂದು ಹೇಳುತ್ತಾರೆ, ಹಾಗೆಯೇ ಅವರೂ ಸಹ ಬ್ರಹ್ಮತತ್ವವನ್ನು ನಾವೇ ಬ್ರಹ್ಮ ಎಂದು ಹೇಳುತ್ತಾರೆ. ತಂದೆಯ ಮಹಿಮೆಯೇ ಬೇರೆಯಾಗಿದೆ. ಸರ್ವಗುಣ ಸಂಪನ್ನ, 16 ಕಲಾ ಸಂಪೂರ್ಣ. ಈ ಮಹಿಮೆಯು ದೇವತೆಗಳದ್ದಾಗಿದೆ. ಆತ್ಮವು ಯಾವಾಗ ಶರೀರದಲ್ಲಿ ಇರುತ್ತದೆ ಆಗ ಅದರ ಮಹಿಮೆಯಾಗುತ್ತದೆ. ಆತ್ಮವೇ ಪತಿತ ಅಥವಾ ಪಾವನ ಆಗುತ್ತದೆ. ಆತ್ಮಕ್ಕೆ ನಿರ್ಲೇಪವೆಂದು ಹೇಳಲು ಸಾಧ್ಯವಿಲ್ಲ. ಇಷ್ಟು ಚಿಕ್ಕ ಆತ್ಮದಲ್ಲಿ 84 ಜನ್ಮಗಳ ಪಾತ್ರವಿದೆ. ಅದನ್ನು ಮತ್ತೆ ನಿರ್ಲೇಪವೆಂದು ಹೇಗೆ ಹೇಳುವುದು? ಈಗ ತಂದೆಯು ಶಾಂತಿ ಸ್ಥಾಪನೆ ಮಾಡುತ್ತಾರೆಂದರೆ ತಾವು ತಂದೆಗೆ ಯಾವ ಬಹುಮಾನವನ್ನು ಕೊಡುತ್ತೀರಿ? ಅವರು ನಿಮಗೆ 21 ಜನ್ಮಗಳ ಸ್ವರ್ಗದ ರಾಜಧಾನಿಯ ಬಹುಮಾನವನ್ನು ಕೊಡುತ್ತಾರೆ ಅಂದಾಗ ತಂದೆಗೆ ನೀವೇನು ಕೊಡುತ್ತೀರಿ? ಯಾರು ಎಷ್ಟು ತಂದೆಗೆ ಬಹುಮಾನವನ್ನು ಕೊಡುತ್ತೀರೋ ಅಷ್ಟೇ ಮತ್ತೆ ತಂದೆಯಿಂದ ಪಡೆಯುತ್ತೀರಿ. ಮೊಟ್ಟ ಮೊದಲು ಇವರು ಅಂದರೆ ಬ್ರಹ್ಮ ತಂದೆ ಬಹುಮಾನವನ್ನು ಕೊಟ್ಟರು. ಶಿವತಂದೆಯಂತೂ ದಾತನಾಗಿದ್ದಾರೆ. ರಾಜರು ಎಂದೂ ಸಹ ತಮ್ಮ ಕೈಯಿಂದ ಏನನ್ನು ತೆಗೆದುಕೊಳ್ಳುವುದಿಲ್ಲ. ಅವರಿಗೆ ಅನ್ನದಾತ ಎಂದು ಹೇಳಲಾಗುತ್ತದೆ. ಮನುಷ್ಯರಿಗೆ ದಾತ ಎಂದು ಹೇಳಲು ಸಾಧ್ಯವಿಲ್ಲ. ಭಲೆ ತಾವು ಸನ್ಯಾಸಿಗಳಿಗೆ ಕೊಡುತ್ತೀರಿ, ಆದರೆ ಅದಕ್ಕೆ ಪ್ರತಿಯಾಗಿ ದಾತ ಶಿವತಂದೆಯೇ ಕೊಡುತ್ತಾರೆ. ಎಲ್ಲವನ್ನೂ ಈಶ್ವರನೇ ಕೊಟ್ಟಿದ್ದಾಗಿದೆ ಎಂದು ಹೇಳುತ್ತಾರೆ. ಈಶ್ವರನೇ ಪಡೆಯುತ್ತಾರೆ. ಮತ್ತೆ ಯಾರಾದರೂ ಶರೀರ ಬಿಟ್ಟರೆ ಏಕೆ ಅಳುತ್ತೀರಿ? ಆದರೆ ಅವರು ಕೊಡುವುದೂ ಇಲ್ಲ, ತೆಗೆದುಕೊಳ್ಳುವುದೂ ಇಲ್ಲ.
ಲೌಕಿಕ ಮಾತಾಪಿತರು ಜನ್ಮ ಕೊಡುತ್ತಾರೆ, ಮತ್ತೆ ಯಾರಾದರೂ ಶರೀರ ಬಿಟ್ಟರೆ ಅವರಿಗೆ ದುಃಖವಾಗುತ್ತದೆ. ಒಂದು ವೇಳೆ ಈಶ್ವರನೇ ಕೊಟ್ಟಿದ್ದಾರೆಂದರೆ ಅವರೇ ತೆಗೆದುಕೊಂಡಾಗ ಏಕೆ ದುಃಖವಾಗಬೇಕು? ತಂದೆಯು ಹೇಳುತ್ತಾರೆ, ನಾನಂತೂ ಸುಖ ದುಃಖದಿಂದ ಭಿನ್ನವಾಗಿದ್ದೇನೆ. ಈ ದಾದಾರವರೂ ಸಹ ಎಲ್ಲವನ್ನೂ ಕೊಟ್ಟರೂ ಆದ್ದರಿಂದ ಪೂರ್ಣ ಬಹುಮಾನವನ್ನು ಪಡೆಯುತ್ತಿದ್ದಾರೆ. ಕನ್ಯೆಯರ ಬಳಿಯಂತೂ ಏನೂ ಇಲ್ಲ. ಒಂದು ವೇಳೆ ಅವರಿಗೆ ತಂದೆ ತಾಯಿ ಕೊಟ್ಟರೆ ಅದನ್ನು ಶಿವತಂದೆಗೆ ಕೊಡಬಹುದು. ಹೇಗೆ ಮಮ್ಮಾರವರು ಬಡವರಾಗಿದ್ದರು, ಮತ್ತೆ ನೋಡಿ ಎಷ್ಟು ತೀವ್ರವಾಗಿ ಮುಂದೆ ಹೋದರು. ತನು ಮನ ಧನದಿಂದ ಸೇವೆ ಮಾಡುತ್ತಿದ್ದಾರೆ. ತಮಗೆ ಗೊತ್ತಿದೆ, ನಾವು ಶಾಂತಿಧಾಮದ ಮಾರ್ಗವಾಗಿ ಸುಖಧಾಮಕ್ಕೆ ಹೋಗುತ್ತೇವೆ. ಎಲ್ಲಿಯ ತನಕ ತಾವು ತಂದೆಯ ಬಳಿ ಹೋಗುವುದಿಲ್ಲವೋ ಅತ್ತೆ ಮನೆಗೆ ಹೇಗೆ ಬರುತ್ತೇವೆ? ತಂದೆಯ ಮನೆಯಲ್ಲಂತೂ ಕುಳಿತಿದ್ದೇವೆ. ಮೊದಲು ತಂದೆಯ ಮನೆಗೆ ಹೋಗುತ್ತೇವೆ, ನಂತರ ಅತ್ತೆಯ ಮನೆಗೆ ಬರುತ್ತೇವೆ. ಇದು ಶೋಕವಾಟಿಕೆಯಾಗಿದೆ. ಸತ್ಯಯುಗವು ಅಶೋಕವಾಟಿಕೆ ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾಪಿತ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ಮಕ್ಕಳಿಂದ ಆತ್ಮೀಯ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಈ ವಾನಪ್ರಸ್ಥ ಸ್ಥಿತಿಯಲ್ಲಿ ಮಧುರ ಮನೆ ಹಾಗೂ ಮಧುರ ರಾಜಧಾನಿಯನ್ನು ನೆನಪು ಮಾಡುವುದರ ವಿನಃ ಮತ್ತೆಲ್ಲವನ್ನೂ ಬುದ್ಧಿಯಿಂದ ಮರೆಯಬೇಕಾಗಿದೆ. ಪೂರ್ಣ ನಷ್ಟಮೋಹಿಗಳಾಗಬೇಕು. ಪರಮಧಾಮ ಮತ್ತು ಸತ್ಯಯುಗ ಈ ಸಮಯದಲ್ಲಿ ಇವೆರಡೇ ನೆನಪಿರಬೇಕು ಎಂದು ತಂದೆ ತಿಳಿಸುತ್ತಾರೆ. ಬುದ್ಧಿಯೋಗದಿಂದ ಬೇಹದ್ದಿನ ತ್ಯಾಗ ಮಾಡಿ ಆತ್ಮೀಯ ಯಾತ್ರೆ ಮಾಡಬೇಕು. ಶ್ರೀಮತದಂತೆ ಪವಿತ್ರರಾಗಿ ಭಾರತದ ಸತ್ಯ ಸೇವೆಯನ್ನು ಮಾಡಬೇಕಾಗಿದೆ. ವರದಾನ: ಶ್ರೇಷ್ಠ ಕರ್ಮರೂಪಿ ಕೊಂಬೆಯಲ್ಲಿ ನೇತಾಡುವುದರ ಬದಲಾಗಿ ಹಾರುವ ಪಕ್ಷಿಯಾಗುವಂತಹ ಹೀರೋ ಪಾತ್ರಧಾರಿ ಆಗಿರಿ. ವರದಾನದ ವಿವರಣೆ: ಸಂಗಮ ಯುಗದಲ್ಲಿ ಯಾವ ಶ್ರೇಷ್ಠ ಕರ್ಮವನ್ನು ಮಾಡುತ್ತೀರಿ, ಆ ಶ್ರೇಷ್ಠ ಕರ್ಮವು ವಜ್ರದ ಕೊಂಬೆಯಾಗಿದೆ.
ಸಂಗಮಯುಗದ ಎಂತಹದ್ದೇ ಶ್ರೇಷ್ಠ ಕರ್ಮವಾಗಲಿ, ಆದರೆ ಶ್ರೇಷ್ಠ ಕರ್ಮದ ಬಂಧನದಲ್ಲಿಯೂ ಸಿಲುಕುವುದು ಅಥವಾ ಹದ್ದಿನ ಕಾಮನೆಯನ್ನು ಇಡುವುದು, ಇದು ಚಿನ್ನದ ಸರಪಳಿಯಾಗಿದೆ. ಈ ಚಿನ್ನದ ಸರಪಳಿ ಅಥವಾ ವಜ್ರದ ಕೊಂಬೆಯಲ್ಲಿ ನೇತಾಡಬಾರದು. ಏಕೆಂದರೆ ಬಂಧನವಂತೂ ಬಂಧನವಾಗಿದೆ. ಅದಕ್ಕೆ ಬಾಪ್ದಾದ ಎಲ್ಲ ಹಾರುವ ಪಕ್ಷಿಗಳಿಗೆ ಸ್ಮೃತಿಯನ್ನು ತರಿಸುತ್ತಾರೆ. ಸರ್ವ ಬಂಧನ ಅರ್ಥಾತ್ ಹದ್ದಿನ ಪೇಪರ್ ಪಾರು ಮಾಡಿ ಹೀರೋ ಪಾತ್ರಧಾರಿಗಳಾಗಿ. ಸ್ಲೋಗನ್: ಒಳಗಡೆಯ ಸ್ಥಿತಿಯ ದರ್ಪಣ ಚಹರೆ ಅಂದರೆ ಮುಖ ಆಗಿದೆ. ಮುಖ ಎಂದೂ ಔಷಧಿಯಾಗಬಾರದು, ಖುಷಿಯದಾಗಿರಬೇಕು. ಒಳಗಡೆಯ ಸ್ಥಿತಿಯ ದರ್ಪಣ ಚಹರೆಯಾಗಿದೆ ಅಂದರೆ ಮುಖ ಆಗಿದೆ. ಮುಖ ಎಂದೂ ಔಷಧಿಯಾಗಬಾರದು, ಖುಷಿಯದಾಗಬೇಕು. ಇಂದಿನ ಮುರಳಿಯ ಪ್ರಶ್ನೆ: ಪಾವನ ಜಗತ್ತಿಗೆ ಹೋಗಲು ತಾವು ಮಕ್ಕಳು ಬಹಳ ದೊಡ್ಡ ಪತ್ತೆಯನ್ನಿಡುತ್ತೀರಿ. ನಿಮ್ಮ ಪತ್ತೆ ಅಥವಾ ವ್ರತ ಯಾವುದಾಗಿದೆ? ಉತ್ತರ: ಗೃಹಸ್ಥ ವ್ಯವಹಾರದಲ್ಲಿ ಕಮಲಪುಷ್ಪ ಸಮಾನರಾಗಿರುವುದೇ ಎಲ್ಲದಕ್ಕಿಂತ ದೊಡ್ಡ ವ್ರತವಾಗಿದೆ. ಪೂರ್ಣ ಹಳೆಯ ಜಗತ್ತಿನ ತ್ಯಾಗ ನಮ್ಮದಾಗಿದೆ. ಒಂದು ಕಣ್ಣಿನಲ್ಲಿ ಮಧುರ ಮನೆ, ಇನ್ನೊಂದು ಕಣ್ಣಿನಲ್ಲಿ ಮಧುರ ರಾಜ್ಯವಿದೆ. ಈ ಹಳೆಯ ಜಗತ್ತನ್ನು ನೋಡುತ್ತಿದ್ದರೂ ಸಹ ನೋಡದಂತಿರಬೇಕು. ಇದು ಬಹಳ ದೊಡ್ಡ ಪತ್ತೆಯಾಗಿದೆ ಅಥವಾ ವ್ರತವಾಗಿದೆ. ಈ ವ್ರತದಿಂದಲೇ ಪಾವನ ಜಗತ್ತಿಗೆ ಹೋಗುತ್ತೀರಿ. ಒಳ್ಳೆಯದು. ಓಂ ಶಾಂತಿ.